ಒಬ್ಬ ಸಂತನ ಹತ್ತಿರ ಒಬ್ಬ ಶಿಷ್ಯ ಬಂದು ಕೇಳಿದ, ಸ್ವಾಮಿ, ತಾವು ಜೀವ ಮತ್ತು ಶಿವರಲ್ಲಿ ಒಂದೇ ಚೈತನ್ಯ ಇರುವುದಾಗಿ ಹೇಳ್ತಾ ಇರ್ತೀರಲ್ಲ, ಜೀವ ಬೇರೆ ಅಲ್ಲ ಶಿವ ಬೇರೆ ಅಲ್ಲ, ಒಂದೇ ಚೈತನ್ಯ ಅಂತ ಹೇಳ್ತಾ ಇರ್ತೀರಲ್ಲ, ಹಾಗಾದರೆ ಶಿವ ಇದಲ್ಲ, ಅವನು ಸರ್ವಜ್ಞ, ನಾವ್ಯಾಕೆ ಸರ್ವಜ್ಞ ಆಗಿಲ್ಲ ಅಂತ ಅವನ ಪ್ರಶ್ನೆ. ಅದಕ್ಕೆ ಸಂತರು ಬಹಳ ಸುಂದರವಾಗಿ ಹೇಳಿದರು. ಏನಂತಂದರೆ, ನದಿಯಲ್ಲಿಂದ, ಗಂಗಾ ನದಿ, ಅಲ್ಲಿಂದ ಒಂದು ಲೋಟ ನೀರು ತರೋದಕ್ಕೆ ಹೇಳಿದರು. ತೊಗೊಂಬಂದ. ನದಿಯಲ್ಲಿ ದೊಡ್ಡ ದೊಡ್ಡ ಜಹಾಜುಗಳು, ಹಡಗುಗಳು ಹೋಗ್ತಾ ಇದ್ದಾವೆ, ದೋಣಿ ಎಲ್ಲ ಹೋಗ್ತಾ ಇದೆ. ಹಾಗಾದರೆ ಈಗ ಲೋಟದಲ್ಲಿ ತಂದ ನೀರಲ್ಲಿ ಇದರಲ್ಲೂ ಕೂಡ ಜಹಾಜ್ ಹೋಗುತ್ತಾ ಅಂತ ಕೇಳಿದರು. ಇಲ್ಲ ಅಂತ ಹೇಳಿದ್ರು. ಮತ್ತು ನೀರು ಅದೇ ಗಂಗೆದೇ ಇದು, ಆದರೆ ಇದರಲ್ಲಿ ಜಹಾಜುಗಳೆಲ್ಲ ಹೋಗೋಕ್ಕೆ ಆಗುವುದಿಲ್ಲ. ಹಾಗೆಯೇ ನಾವು ಸರ್ವಜ್ಞನ ಒಂದು ಅಂಶವಾದರೂ ಕೂಡ ಪೂರ್ಣ ಸರ್ವಜ್ಞತ್ವ ನಮಗೆ ಬರುವುದಿಲ್ಲ ಅಂತ ಒಂದು ಈ ರೀತಿ ಉಪಮೆ ಮೂಲಕ ಅವನಿಗೆ, ಶಿಷ್ಯನಿಗೆ ಅವರು ತಿಳಿಯಪಡಿಸಿದರು.